ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ, ನಾನು ಲಕ್ಷ್ಮಿನ ಕ್ಷಮಿಸಿ ಲಕ್ಷ್ಮೀ ಬಾರಮ್ಮ ಅಂತ ಮನೆ ಒಳಗಡೆ ಕರ್ಕೊಂಡು ಹೋಗ್ತೀನಿ, ಆದರೆ ಅದಕ್ಕೆ ಲಕ್ಷ್ಮಿ ಏನಾದರೂ ಮಾಡಬೇಕಲ್ವಾ? ಲಕ್ಷ್ಮಿ ಬಂದು ನನ್ನ ಕಾಲು ಹಿಡ್ಕೊಂಡು ತಪ್ಪಾಯಿತು ಅಂದರೆ ಸಾಕು ಅಂತಾಳೆ. ಆಗ ಎಲ್ಲರೂ ಶಾಕ್ನಿಂದ ಲಕ್ಷ್ಮಿನೇ ನೋಡ್ತಾರೆ. ಕಾವೇರಿ ಅಂತಾರೆ ಅಜ್ಜಿ, ಯಾಕಮ್ಮ ಕೇಳಿಸ್ಲಿಲ್ವಾ? ಅಯ್ಯೋ ಪಾಪ, ನಿನಗೂ ವಯಸ್ಸಾಯ್ತು ನೋಡು. ಲಕ್ಷ್ಮಿ ತಪ್ಪಾಯಿತು ಅಂತ ನನ್ನ ಕಾಲು ಹಿಡ್ಕೊಳ್ಳಿ, ಕ್ಷಮಿಸ್ಬಿಡ್ತೀನಿ ಅಂದೆ ಅಂತಾಳೆ ಕಾವೇರಿ. ಆಗಲ್ಲ, ನಿಮ್ಮಂಥ ಗೋಮುಖ ವ್ಯಾಘ್ರಗಳಿಗೆ ಕ್ಷಮೆನ ನಾನು ಕೇಳಲ್ಲ ಅಂತಾಳೆ ಲಕ್ಷ್ಮಿ. ಲಕ್ಷ್ಮಿ, ಏನಮ್ಮ ಇದು, ಏನೇನೋ ಆಗೋಗಿದೆ, ಒಂದು ಕ್ಷಮೆ ಕೇಳೋದ್ರಿಂದ ನೀನೇನೂ ಸಣ್ಣವಳಾಗಲ್ಲ, ಎಲ್ಲ ಸರಿ ಹೋಗುತ್ತೆ ಅಂದರೆ ಕ್ಷಮೆ ಕೇಳಿಬಿಡಮ್ಮ ಅಂತಾರೆ ಕೃಷ್ಣಕಾಂತ್. ಆಗಲ್ಲ ಮಾವ, ನಾನು ತಪ್ಪು ಮಾಡಿದರೆ ನಾನು ಕ್ಷಮೆ ಕೇಳ್ತಿದ್ದೆ, ಆದರೆ ನಾನು ತಪ್ಪೇ ಮಾಡಿಲ್ಲ ಅಂತಾಳೆ ಲಕ್ಷ್ಮಿ. ಹಾಗಿದ್ರೆ ನಿನಗೆ ಈ ಮನೇಲಿ ಜಾಗ ಇಲ್ಲ ಅಂತಾಳೆ ಕಾವೇರಿ. ಮರ್ಯಾದೆ ಇಲ್ಲದೆ ಇರೋ ಕಡೆ ನಾನು ಇರಲ್ಲ, ನೀವೇನು ನನ್ನ ಕಳಿಸೋದು, ನಾನೇ ಹೋಗ್ತೀನಿ ಅಂತಾಳೆ ಲಕ್ಷ್ಮಿ. ಆಗ ಸುಪ್ರೀತಾ ಆತಂಕದಿಂದ ಲಕ್ಷ್ಮಿ ಅಂತಾಳೆ, ಹೌದು ಚಿಕ್ಕಮ್ಮ, ನೀವು ಕೇಳಿಸ್ಕೊಂಡಿದ್ದು ಸರಿಯಾಗೇ ಇದೆ, ನಾನು ಈ ಮನೆಯಲ್ಲಿ ಇರಲ್ಲ. ಯಾವುದೇ ಹೆಣ್ಣಾಗಲಿ ಗಂಡನ ಮನೆಯಲ್ಲಿ ಅನ್ನಕ್ಕಿಲ್ಲದೆ ಇದ್ದರೂ, ಗಂಡನ ಮನೆಯಲ್ಲಿ ಬಡತನ ಇದ್ದರೂ ಎಲ್ಲನೂ ಸಹಿಸ್ಕೊಂಡು ಬದುಕ್ತಾಳೆ. ಒಂದು ಹೊತ್ತು ಊಟ ತಿಂದರೂ ಖುಷಿಯಾಗಿರ್ತಾಳೆ, ಹರಕು ಬಟ್ಟೆ ಹಾಕ್ಕೊಂಡ್ರು ನೆಮ್ಮದಿಯಾಗಿರ್ತಾಳೆ. ಆದರೆ ಆ ಮನೆಯಲ್ಲಿ ಅವಳಿಗೆ ಮರ್ಯಾದೆ ಇಲ್ಲ ಅಂದರೆ ಅದು ಅರಮನೆ ಆಗಿದ್ದರೂ ಸರಿ, ಅವಳಿಗೆ ಅದು ಕಾಲು ಕಸಕ್ಕೆ ಸಮ. ಸ್ವಾಭಿಮಾನನ ಅಡ ಇಟ್ಟು ಬದುಕೋಕೆ ನನಗೆ ಬರಲ್ಲ, ನಾನಿಲ್ಲಿಂದ ಹೋಗ್ತಿದ್ದೀನಿ ಅಂತ ನನಗೇನು ಬೇಜಾರಿಲ್ಲ. ಪ್ರಪಂಚನೇ ಎದುರಿಗೆ ನಿಂತರೂ ಜೊತೆಗೆ ನಿಲ್ಲಬೇಕಿರೋ ಗಂಡ ಅವರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ. ನಂಬಿಕೆ ಇಲ್ಲದೆ ಇರೋ ಗಂಡನ ಜೊತೆ ನಾನು ಹೇಗಿರಲಿ? ನನಗೆ ಇಲ್ಲಿರೋದಕ್ಕೆ ಇಷ್ಟ ಆಗ್ತಿಲ್ಲ, ನಾನು ಹೋಗ್ತೀನಿ ಅಂತಾಳೆ ಲಕ್ಷ್ಮಿ. ಡೈಲಾಗ್ ಹೇಳೋಕ್ಕೆ ಸುಲಭ, ಈ ಮನೆ ಬಿಟ್ಟು ಎಲ್ಲಿಗೆ ಹೋಗ್ತೀಯಾ ಅಂತಾಳೆ ಕಾವೇರಿ. ಮೇಕಪ್ ಆಂಟಿ, ನಿಮಗೇನು ಮರೆವಾ? ನಾನಾಗಲೇ ಹೇಳಿದೆ ತಾನೇ, ಲಚ್ಚಿ ನನ್ನ ಜೊತೆ ಬರ್ತಾಳೆ, ಬಾ ಲಚ್ಚಿ, ಲಚ್ಚಿಗೆ ಈ ಗೊಂಬೆ ಇದ್ದಾಳೆ ಅಂತಾಳೆ ಕೀರ್ತಿ. ಹಾಗಾದರೆ ಲಕ್ಷ್ಮಿ ಕೀರ್ತಿ ಮನೆಗೆ ಹೋಗ್ತಾಳಾ ಅಥವಾ ಲಕ್ಷ್ಮಿ ಮನೆ ಬಿಟ್ಟು ಹೋಗೋದನ್ನು ವೈಷ್ಣವ್ ತಡಿತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.